Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಟೈಮ್ ಆರೂವರೆ ಆಗಿದೆ. ಇವತ್ತು ಕೂಡ ಇಬ್ಬನಿ ಇಬ್ಬನಿ ಇದೆ. ಇನ್ನು ಶನಿವಾರವಾಗಿರೋದ್ರಿಂದ ಬಿಡಿ ಹೂವನ್ನೆಲ್ಲ ತರಿಸ್ಕೊಂಡಿದ್ದೆ, ನಾನೇ ಕಟ್ಟೋದಕ್ಕಾಗತ್ತಲ್ಲ ಅಂತೇಳಿ ಹೂವು ಕಟ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಮಕ್ಕಳನ್ನು ಕೂಡ ನೋಡ್ಕೋಬೇಕು, ಏನು ಮಾಡ್ತಿದ್ದಾರೆ ಅಂತೇಳಿ. ಇವಾಗ ಇಬ್ಬರು ಇದ್ದಾರಲ್ವ, ಇಬ್ಬರೂ ಬೆಳಗ್ಗೆನೇ ಎದ್ಬಿಟ್ಟಿದ್ದಾರೆ. ಅವ್ರು ಎದ್ದರೆ ನನ್ನ ಕೆಲಸ ಸ್ವಲ್ಪ ಲೇಟೇ ಆಗುತ್ತೆ, ಯಾಕಂದರೆ ಇಬ್ಬರನ್ನೂ ನೋಡ್ಕೊಳ್ತಾ ಇರಬೇಕಲ್ಲ. ಅದಕ್ಕೆ ಆಟ ಆಡ್ತಾರೆ ಜೊತೆಗೇನೆ. ಶ್ರೇಯು ಏನಾದರೂ ಟಾಯ್ಸ್ ಇಟ್ಕೊಂಡು ಆಟ ಆಡ್ತಾ ಇದ್ದಾನಂದರೆ ನನ್ನ ಮಗಳಿಗೆ ಅದೇ ಟಾಯ್ ಬೇಕಾಗುತ್ತೆ, ಅವನೇನು ಇಟ್ಕೊಂಡ್ರು ಅದೇ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಅವನು ಹ್ಞೂ ಅಂತಾನೆ ಬಿಟ್ಟರೆ ಹೊಡೆಯೋದಕ್ಕೇನು ಹೋಗಲ್ಲ. ಆದರೂ ಅವನಿಗೆ ಸ್ವಲ್ಪ ಕೋಪ ಬಂದ್ಬಿಡುತ್ತಲ್ಲ, ಅದಕ್ಕೆ ಏನಾದರೂ ಎಲ್ಲಾದರೂ ಹೊಡೆದ್ಬಿಡ್ತಾನೇನೋ ಅಂತ ಭಯ ಅಷ್ಟೇ. ಅದಕ್ಕೆ ಎರಡು ಮೂರು ಸರಿ ಎರಡು ಮೂರು ಸರಿ ಹೋಗಿ ಹೋಗಿ ನೋಡ್ಕೊಂಬರ್ಬೇಕಾಗತ್ತೆ. ನಂದು ಮತ್ತು ಶ್ರೇಯದು ಇಬ್ಬರದ್ದು ಸ್ನಾನ ಆಗಿದೆ. ಶ್ರೇಯಿಗೂ ಬೆಳಗ್ಗೆನೇ ಮಾಡಿಸ್ದೆ. ಇವಾಗ ನನ್ನ ಮಗಳಿಗೆ ಸ್ನಾನ ಆಗಿಲ್ಲ, ಸ್ವಲ್ಪ ಬಿಸಿಲು ಬರಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಇವತ್ತು ಬಿಸಿಲು ಬರೋ ಥರ ಏನೂ ಕಾಣಿಸ್ತಾ ಇಲ್ಲ. ಇನ್ನು ನನ್ನ ಮಕ್ಕಳು ಎದ್ದೇಳೋದ್ರೊಳಗೆ ಸ್ನಾನ ಮತ್ತು ನೆಲ ಒರೆಸಿ ಮುಗಿದಿತ್ತು. ಇವಾಗ ಬಾಗಿಲಿಗೆ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿ ಹಾಗೆ ತುಳಸಿ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಹೊರಗಡೆ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ನಾನು ದೇವ್ರ ಪೂಜೆ ಮಾಡ್ತೀನಿ. ತಿಂಡಿ ಮಾಡೋದಕ್ಕಿನ್ನ ಏನೂ ಹೋಗಿಲ್ಲ, ನೋಡ್ತೀನಿ ಏನು ಮಾಡೋದು ಅಂತೇಳಿ. ಶ್ರೇಯು ಬೆಳಿಗ್ಗೆನೇ ಇವತ್ತು ಯಾಕೋ ಮ್ಯಾಗಿ ಮಾಡಿಕೊಡು ಮ್ಯಾಗಿ ಮಾಡಿಕೊಡು ಅಂತ ಇದ್ದಾನೆ. ಇಲ್ಲಾಂದರೆ ಅವನಿಗೆ ಮ್ಯಾಗಿ ಮಾಡಿಕೊಡ್ತೀನಿ. ಅವಳು ಸ್ವಲ್ಪ ಏನಾದರೂ ತಿನ್ನಂಗೆ ಮಾಡ್ತಾಳೆ ಅಷ್ಟೇ, ಹಾಲು ಕುಡಿತಾಳೆ. ನಾನು ಓಟ್ಸ್ ಮಾಡ್ಕೋಬೇಕು ಅಂತ ಇದ್ದೀನಿ. ಟೈಮ್ ಇದ್ದರೆ ಬೇರೆ ಏನಾದರೂ ಮಾಡ್ಕೊಳ್ತೀನಿ, ಟೈಮ್ ಆಗಿಬಿಡುತ್ತೆ. ನನಗೆ ಈ ನಡುವೆ ಕೆಲಸ ಕೂಡ ಮಾಡೋದಕ್ಕೆ ಯಾಕೋ ಆಗ್ತಾ ಇಲ್ಲ, ಯಾಕಂದರೆ ಸೊಂಟನೂ ಜಾಸ್ತಿ ಬರ್ತಾಯಿದೆ. ಇಷ್ಟು ದಿನ ನನಗೆ ಇವಾಗ ನನ್ನ ಮಗಳು ಹುಟ್ಟಿ ಇಷ್ಟು ದಿನ ಆದರೂ ನನಗೆ ಸೊಂಟನೂ ಅಷ್ಟೊಂದು ಕಾಣಿಸ್ಕೊಂಡಿರಲಿಲ್ಲ. ಯಾಕೆಂದರೆ ನಂದು ಸಿಸೇರಿಯನ್ನು. ಅಷ್ಟು ದಿನ ಆದರೂ ಸೊಂಟ ನೋವು ಕಾಣಿಸ್ಕೊಂಡಿರಲಿಲ್ಲ. ಇವಾಗ ಇವಾಗ ಯಾಕೋ ಸಿಕ್ಕಾಪಟ್ಟೆ ಸೊಂಟ ನೋವು ಸ್ಟಾರ್ಟ್ ಆಗಿದೆ. ಬೆಳಿಗ್ಗೆ ಎದ್ದೇಳಬೇಕಾದ್ರಂತೂ ಸುಮಾರು ಒಂದು ಐದು ಹತ್ತು ನಿಮಿಷನೇ ಬೇಕಾಗುತ್ತೆ, ಸೊಂಟ ಎಲ್ಲ ಹಿಡ್ಕೊಂಬಿಡುತ್ತೆ. ಯಾಕೋ ಸೊಂಟ ನೋವೆಲ್ಲ ಸ್ಟಾರ್ಟ್ ಆಗಿದೆ. ನನ್ನ ಮಗಳು ವಯಸ್ಸವರು ಕೊಡೋದಕ್ಕೂ ಬರ್ತಾ ಬಿಡ್ತಾ ಇಲ್ಲ ನೋಡಿ, ಬಂದು ಬಂದು ಹಾಯ್ ಅನ್ನೋದು, ಮಾತಾಡ್ಸೋದು, ಸೌಂಡ್ ಮಾಡೋದು ಮಾಡ್ಕೊಳ್ತಾ ಇರ್ತಾರೆ. ಮಕ್ಕಳು ಬಿಟ್ಕೊಂಡು ಈ ವ್ಲಾಗ್ ಮಾಡೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಶ್ರೇಯು ಹಸಿವಾಗ್ತಿದೆ ಮಮ್ಮಿ, ಹಸಿವಾಗ್ತಿದೆ ಮಮ್ಮಿ ಅಂತ ಹೇಳ್ತಾ ಇದ್ದ. ನೈಟ್ ಕೂಡ ಸರಿಯಾಗಿ ಊಟ ಮಾಡಿರಲಿಲ್ಲ. ಇನ್ನು ಟೈಮು ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗೋಯ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಸರಿ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ತಾ ನಿನಗೆ ಮ್ಯಾಗಿ ಮಾಡಿಕೊಟ್ಬಿಡ್ತೀನಿ ಅಂತೇಳಿ ಮ್ಯಾಗಿ ಮಾಡಿಕೊಟ್ಟೆ. ಅವಳಿಗೂ ಸ್ವಲ್ಪ ಹಾಕ್ಕೊಟ್ಟೆ. ಅವಳು ಏನೋ ಸ್ವಲ್ಪ ಸ್ವಲ್ಪ ತಿಂದಂಗೆ ಮಾಡ್ತಾ ಇದ್ದಾಳೆ. ಇವನು ತಿಂತಾ ಇದ್ದಾನೆ. ಇವನಿಗೆ ಮ್ಯಾಗಿ ಆಗಿಬಿಟ್ರಂತೂ ಬಟ್ಲು ಖಾಲಿ ಮಾಡೋವರೆಗೂ ತಿಂತಾನೆ ಚೆನ್ನಾಗಿ. ಬೆಳಿಗ್ಗೆ ಒಂದು ರೌಂಡ್ ತಿಂದ್ಕೊಬಿಡ್ತಾನೆ. ಮಧ್ಯಾಹ್ನ ಊಟಕ್ಕೆ ಬಂದ್ರಾಯ್ತು, ಬರದೇ ಇದ್ರೆ ಇಲ್ಲ. ಅಂದರೆ ಮ್ಯಾಗಿ ಬೆಳಿಗ್ಗೆ ಫುಲ್ ತಿಂದಿರ್ತಾನಲ್ಲ, ಮಧ್ಯಾಹ್ನ ಊಟ ಮಾಡೋದು ಡೌಟ್ ಆಗಿಬಿಡುತ್ತೆ. ಇನ್ನು ಟಿ ವಿ ಹಾಕ್ಕೊಟ್ಟಿದ್ದೀನಿ, ಟಿ ವಿ ನೋಡ್ತಾ ಆಟ ಆಡ್ತಾ ತಿಂತಾ ಇದ್ದಾರೆ. ನಮ್ಮನೇಲಿ ನೋಡಿ ಟಿ ವಿ ನೋಡುವಾಗ ಮಕ್ಕಳು ಸೀದಾ ಟಿ ವಿ ಹತ್ತಿರಕ್ಕೆ ಹೋಗಿ ನೋಡ್ತಾ ಇರ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ ಶ್ರೇಯಿಗೆ. ಆ ದೂರದಿಂದ ನೋಡಿದ್ರೆ ಅವನಿಗೆ ನೋಡ್ದಂಗೆ ಆಗಲ್ಲಂತೆ, ಅದಕ್ಕೆ ಹತ್ತಿರ ಹೋಗಿ ನೋಡ್ತಾನೆ.
ಇವಾಗ ಇವಳು ಅದನ್ನೇ ಸ್ಟಾರ್ಟ್ ಮಾಡ್ಕೊಬಿಟ್ಟಾಳೆ, ಟಿ ವಿ ಹತ್ರಕ್ಕೆ ಹೋಗಿ ನೋಡ್ತಾ ಇರೋದು. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಹೋಗ್ಬಿಡಿ ಟಿ ವಿ ಒಳಗಡೆ ಹೋಗಿ ನೀವೇ ಕೂತ್ಕೊಬಿಡಿ ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಇನ್ನು ನಾನು ಪೂಜೆ ಮಾಡ್ತಿರೋದು ಗೊತ್ತಾಯಿತು ಅನಿಸುತ್ತೆ. ಇವಾಗ ಹದಿನೈದು ನಿಮಿಷದಿಂದ ಕಾಣಿಸ್ತಾ ಇಲ್ಲ, ಆ ಕಡೆ ಈ ಕಡೆ ನೋಡಿದ್ಲು ಕಾಣಿಸ್ತಾ ಇಲ್ಲ ಅಂತೇಳಿ ಇವಾಗ ನನ್ನ ಜೊತೆಗೆ ಬಂದು ಪೂಜೆ ಮಾಡೋದಕ್ಕೆ ಕೂತ್ಕೊಂಡಿದ್ದಾಳೆ. ಸ್ನಾನ ಏನೂ ಆಗಿಲ್ಲ, ಇರಲಿ ಪರವಾಗಿಲ್ಲ, ಚಿಕ್ಕ ಮಗು ಅಲ್ಲ ಅಂತೇಳಿ ಕೂರಿಸ್ಕೊಂಡು ಸ್ನಾನ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸೋದ್ರೊಳಗೆ ಕರೆಕ್ಟಾಗಿ ಹತ್ತು ಮೂವತ್ತೈದು ಆಯಿತು. ಇವಾಗ ತಿಂಡಿ ತಿನ್ನಬೇಕು. ಓಟ್ಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪನೇ ಮಾಡಿಕೊಂಡೆ ನಾನು, ಜಾಸ್ತಿಯಾಗಿ ಇದಕ್ಕೇನು ಮಾಡ್ಕೊ ಹಾಕಿಲ್ಲ. ಈಗ ಡ್ರೈ ಫ್ರೂಟ್ಸು ಫ್ರೂಟ್ಸ್ ಏನು ಹಾಕಿಲ್ಲ. ಜಸ್ಟ್ ಇವಾಗ ಬೆಲ್ಲ ಇದೆಯಲ್ಲ, ಬೆಲ್ಲ ಹಾಕಿದೆ. ಬೆಲ್ಲ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡು ಓಟ್ಸ್ ಮಾಡ್ಕೊಂಡು ತಿಂದೆ. ನೋಡಿದೆ ಸ್ವಲ್ಪ ಬಿಸಿಲು ಬರೋ ಥರ ಏನೂ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಇನ್ನು ಸ್ನಾನ ಮಾಡಿಸಿ ಮಲಗಿಸ್ಬಿಡೋಣ ಅಂತೇಳಿ ನನ್ನ ಮಗಳಿಗೆ ಕೂಡ ಸ್ನಾನ ಮಾಡಿಸ್ದೆ. ಇನ್ನು ವಾಷಿಂಗ್ ಮೆಷಿನ್ನು ಇವಾಗ ಕ್ಲೀನ್ ಮಾಡ್ದೇನೆ ಸುಮಾರು ದಿನ ಆಗಿತ್ತು, ಟೈಮ್ ಇತ್ತು. ಅದಕ್ಕೆ ಇವಾಗ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಅಡುಗೆ ಲೇಟಾಗಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಮಾರು ದಿನವೇ ಆಗಿತ್ತು, ಒಂದು ವಾರ ಏನೋ ಆಗಿತ್ತೇನೋ, ಒಂದು ವಾರ ಜಾಸ್ತಿನೇ ಆಗಿತ್ತು, ಕ್ಲೀನೇ ಮಾಡಿರಲಿಲ್ಲ. ಅಂದರೆ ಅದರಲ್ಲಿ ಕಾಯಿನ್ ಗೀನ್ ಏನಾದರೂ ಹೋದರೆ ಸಿಕ್ಕಾಕ್ಕೊಂಡಿರುತ್ತಲ್ಲ, ನಾನು ಚೆಕ್ ಮಾಡಿನೇ ಹಾಕ್ತೀನಿ ಜೇಬಲ್ಲ, ಆದರೂ ಹೇಳೋಕ್ಕಾಗಲ್ಲ ಒಂದೊಂದು ಟೈಮು. ಅದಕ್ಕೆ ನೋಡ್ತಾ ಇದ್ದೀನಿ. ಸುಮಾರು ನೀರು ಬಂದ್ಬಿಡುತ್ತೆ, ಅದಕ್ಕೆ ಮ್ಯಾಟ್ ಹಾಕ್ಕೊಂಡ್ರೆ ಪರವಾಗಿಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಬೆಡ್ಶೀಟ್ ವಾಶ್ ಮಾಡೋದಿತ್ತು, ಅದನ್ನೇ ಹಾಕ್ಬಿಡೋಣ, ಒದ್ದೆ ಆದರೆ ಆಮೇಲೆ ಹೇಗಿದ್ರು ವಾಶ್ ಮಾಡ್ಕೋಬೋದು ಅಂತೇಳಿ ಅದನ್ನೇ ಹಾಕ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗ ಬಂದ. ಅವನು ಬಂದು ನೀರೆಲ್ಲ ತೇಲ್ತಾ ಇತ್ತು ಇತ್ತಲ್ಲ, ಅದನ್ನ ನೋಡಿ ಅಲ್ಲೇ ಬೋಟ್ ಮಾಡಿ ಇಟ್ಕೊಂಡಿದ್ದ. ಅದನ್ನು ಇಟ್ಕೊಂಡು ನಾನು ಬೋಟ್ ಬಿಡ್ತೀನಿ ಬೋಟ್ ಬಿಡ್ತೀನಿ ಅಂತೇಳಿ ಪೇಪರ್ ಬೋಟ್ ಬಿಡ್ತಾ ಇದ್ದಾನೆ. ನನಗೆ ಕೆಲಸ ಪಟ ಪಟ ಮುಗಿಸ್ಕೋಬೇಕು ಅಂತ, ಇವನು ಆಟ ಆಡೋದಕ್ಕೆ ನೋಡ್ತಾ ಇದ್ದಾನೆ. ಸರಿ ಆಯಿತು ಅಂತೇಳಿ ಅಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಆಗಿಬಿಡ್ತು ಸುಮಾರು ಹೊತ್ತು ಅದು ತೆಗಿಯೋದು ಇದು ಇಡೋದು ಮಾಡ್ತಾಯಿದ್ದ. ಇನ್ನು ಕ್ಲೀನ್ ಮಾಡಾದ ತಕ್ಷಣ ನೀರು ಕೂಡ ಚೆನ್ನಾಗಿ ಬರ್ತಾ ಇತ್ತು. ಹಾಗೆ ಬಟ್ಟೆ ವಾಶ್ಗೆ ಹಾಕ್ಬಿಡೋಣ ಅಂತೇಳಿ ಬಟ್ಟೆ ಕೂಡ ವಾಶ್ಗೆ ಹಾಕಿದೆ. ಎಲ್ಲರೂ ಬಟ್ಟೆ ವಾಶ್ ಆದಮೇಲೆ ಕ್ಲೀನ್ ಮಾಡ್ತಾರೆ, ನಾನು ಮೊದಲೇ ಕ್ಲೀನ್ ಮಾಡಿಕೊಂಡು ಆಮೇಲೆ ವಾಶ್ಗೆ ಹಾಕ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಇರ್ತಾರಲ್ಲ, ನಮಗೆ ಯಾವ ಥರ ಆಗ ಬೇಕಾಗುತ್ತೆ ಆ ಥರ ಟೈಮ್ಗೆ ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಇನ್ನು ಇಷ್ಟು ಮಾಡಿಕೊಂಡು ಅಡುಗೆ ಕೆಲಸಕ್ಕೆ ಹೋದೆ.
ಮ್ಯಾವ್ ಅಲ್ಲ ಅದು, ಮ್ಯಾವ್.
ನಾವು ನಾವಪ್ಪ ಬಾ.
ಹ್ಞೂ, ಹೋಗು ಆಟಾಡು, ಆಟಾಡು ಹೋಗು. ಡೋರ್ ಹಾಕು.
ನಾವು ನಾವು.
ಇನ್ನು ಶನಿವಾರ ಸಂಜೆ ಶ್ರೇಯುಗೆ ಮಂಡೆಯಿಂದ ಅಂದರೆ ಟ್ವೆಂಟಿಯತ್ತಿಂದ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಪ್ರಿಪ್ರೇಷನ್ಗೆ ಅಂತೇಳಿ ವರ್ಕ್ಶೀಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಹಾಗೆ ನನ್ನ ಮಗಳಿಗೂ ತಾನು ಬೇಕು ಅಂತೇಳಿ ಮಾಡ್ತಾ ಇದ್ದಾಳೆ. ಅವಳಿಗೆ ಹಳೇದು ಯಾವುದೋ ಒಂದಿತ್ತು, ಅದನ್ನ ಕೊಟ್ಟು ಕೂರಿಸಿದ್ದೀನಿ. ಇಲ್ಲ ಅಂದರೆ ಅವನು ಏನು ಬರೀತಾನಲ್ಲ ಅದ್ರ ಮೇಲೆ ತಾನೂ ಪೆನ್ಸಿಲಿಂದ ಗೀಚೋದಕ್ಕೆ ಹೋಗ್ತಾಳೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದ, ಮತ್ತೆ ಸಿಗೋಣ, ಬಾಯ್.